ಅಹೋರಾತ್ರಿ ಒಂದು ಧರಣಿ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿ ಬಹುಶಃ ಇವತ್ತು 10ನೇ ದಿನ ಮಾಡ್ತಾ ಇದ್ದಾರೆ. ಆದ್ರೆ ಇವತ್ತುವರೆಗೂ ಕೂಡ ಇದರ ಬಗ್ಗೆ ತಾಲೂಕಾಡಳಿತ ಆಗ್ಲಿ, ಜಿಲ್ಲಾಡಳಿತ ಆಗ್ಲಿ, ಅಥವಾ ಜನಪ್ರತಿನಿಧಿಗಳಾಗ್ಲಿ ಯಾರೂ ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನಾನು ಕಳೆದ 30ನೇ ತಾರೀಕು ನಮ್ಮ JK ಭವನದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಮಾಡುವಂತ ಸಂದರ್ಭದಲ್ಲಿ ನೀವು ಸಚಿವರ ಹತ್ರ ಮಾತಾಡಿ ಅವರಿಗೆ ಮನವರಿಕೆ ಮಾಡಿ ಹಾಕಿದ್ರೆ ಒಬ್ಬ ಕ್ಷೇತ್ರದ ಶಾಸಕರು ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ತಂದೆ ಸಮಾನ ಅಂತ, ಶಾಸಕರು ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ತಂದೆ ಸಮಾನ ಅಂತ ನಾವು ಭಾವಿಸ್ತೇವೆ. ಮನವರಿಕೆಯನ್ನ ಮಾಡಿರುತ್ತೆ, ಸಂವಿಧಾನ, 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 ಸಂವಿಧಾನ. ನಾವು ಸಂವಿಧಾನವನ್ನ ಅಂಬೇಡ್ಕರ್ ಅವರನ್ನ ಪ್ರತಿಪಾದಿಸುವಂತವ್ರು ಅಂತ ಹೇಳಿ ಬುಕ್ ಇದ್ದೇ ಇರುತ್ತೆ ಅವ್ರ ಕೈಲಿ. ಇತ್ತೀಚೆಗೆ.